ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುವಂಥ ಪೂರಿ ಭಾಜಿ, ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಹಪ್ಪಳ ಇದ್ದರೆ ಏನು ರುಚಿ ಕೊಡುತ್ತಲ್ವ. ಹಾಗಿದ್ದರೆ ಬನ್ನಿ ವೀಕ್ಷಕರೇ, welcome back to your my channel. ಇವತ್ತಿನ ಸ್ಪೆಷಲ್ ಪೂರಿ ಭಾಜಿ ರೆಸಿಪಿ ತೋರಿಸ್ತೀನಿ. ಇವತ್ತು ನಾನು ಪೂರಿ ಭಾಜಿ ಮಾಡ್ತಾ ಇರೋದು ಸೊಲ್ಲಾಪುರ ಸ್ಪೆಷಲ್ ಮಹಾರಾಷ್ಟ್ರಿಯನ್ ರೆಸಿಪಿನೇ ಅನ್ಬೋದು. ಹಾಗಿದ್ದರೆ ತಡ ಮಾಡದೆ ಯಾವ ರೀತಿ ಮಾಡ್ತೀನಿ ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಪೂರಿ ಭಾಜಿ ಮಾಡೋದಕ್ಕಾಗಿ ನಾನು ಒಂದು ಬೌಲಲ್ಲಿ ಹಿಟ್ಟು ತೊಗೊಂಡಿರೋದು. ಗೋಧಿ ಹಿಟ್ಟಿನಿಂದ ಪೂರಿ ಮಾಡ್ತೀವಿ, ಸ್ವಲ್ಪ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಹಾಗಾದರೆ ಇದಕ್ಕೆ ಗೋಧಿ ಹಿಟ್ಟಿಗೆ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ, ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಇದನ್ನು ಹಿಟ್ಟನ್ನು ನಾದ್ಕೋಬೇಕು. ಯಾಕಂದರೆ ಎಷ್ಟು ಗಟ್ಟಿ ಇರುತ್ತೆ ಅಷ್ಟು ಪೂರಿ ಎಣ್ಣೆ ಹೀರ್ಕೊಳ್ಳೋದಿಲ್ಲ, ಎಷ್ಟು ತೆಳುವಾಗಿರುತ್ತಲ್ವ ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು. ಇವಾಗ ನಾನು ಚೆನ್ನಾಗಿ ಗಟ್ಟಿಯಾಗಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಅಂದಮೇಲೆ ಸ್ವಲ್ಪ ಹಿಟ್ಟಿಗೆ ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕೂಡ ರೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ತುಂಬಾ ಒಳ್ಳೆಯದು. ಹಾಗಾದರೆ ನಾನು ಹಿಟ್ಟು ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ನಾನೀಗ ಬಾಜಿ ಮಾಡೋದು ತೋರಿಸ್ತೀನಿ. ಇಲ್ಲಿ ಸ್ಪೆಷಲಿ ನೋಡಿ, ನಮ್ಮ ಕಡೆ ಮಹಾರಾಷ್ಟ್ರ ಕಡೆ ಆಲೂ ಬಾಜಿನೇ ಜಾಸ್ತಿ ಇರುತ್ತೆ. ಯಾವುದೇ ಒಂಥರ ಏನೇ ತೊಗೊಂಡ್ರೂ ಕೂಡ ಆಲೂ ಬಾಜಿನೇ ಜಾಸ್ತಿ ಇರೋದು. ಹಾಗಾದರೆ ಇಲ್ಲಿ ಆಲೂ ಬಾಜಿ ಮಾಡೋದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ಹಾಗೆ ಕುದಿಸಿರೋಂಥ ಆಲೂಗಡ್ಡೆ ಸ್ವಲ್ಪ ಕಟ್ ಮಾಡಿ ತೊಗೊಂಡಿದ್ದೀನಿ, ಸ್ವಲ್ಪ ಮ್ಯಾಶ್ ಮಾಡಿ ತೊಗೊಂಡಿರೋದು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವೆಲ್ಲ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಈ ಕಡೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕೋಬೇಕು. ಇವಾಗ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣ ಅದರಲ್ಲಿ ನಾನೀಗ ಜೀರಿಗೆ ಹಾಕ್ಕೊಳ್ತೀನಿ. ಈಗ ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡ್ಬಿಡಿ. ಜೀರಿಗೆ ಹಾಕ್ಕೊಂಡಾದಮೇಲೆ ಒಂದು ಪಲಾವ್ ಎಲೆ, ಎರಡು ಎರಡು ಸ್ವಲ್ಪ ಪಲಾವ್ ಎಲೆ ಎರಡು ತುಕಡಿ ಮಾಡಿ ಹಾಕೋಬೇಕು. ಅದ್ರ ಜೊತೆಗೆ ಒಂದೇ ಒಂದು ದಾಲ್ಚಿನ್ನಿ ಹಾಕ್ಕೊಂಡು ಸಾಕು. ಅದಕ್ಕೆ ಮತ್ತೆ ಸಾಸಿವೆ, ಇವೆಲ್ಲ ಕೂಡ ಸ್ವಲ್ಪ ಎಣ್ಣೆಲಿ ಚಟಪಟ ಅಂದ ತಕ್ಷಣ ಅದಕ್ಕೆ ಈರುಳ್ಳಿ ಕಟ್ ಮಾಡಿರೋಂಥ ಈರುಳ್ಳಿ ಸಣ್ಣ ಹೆಚ್ಕೋಬೇಕು ಈರುಳ್ಳಿ, ಯಾಕಂದರೆ ಸ್ವಲ್ಪ ಸಣ್ಣ ಇದ್ದರೆ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ತಾ ಹೋಗಿ. ನಾನು ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿ ತೊಗೊಂಡಿರೋದು, ನೀವು ಜಜ್ಜಿ ಕೂಡ ತೊಗೋಬೋದು, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಕೂಡ ಹಾಕೋಬೋದು. ಇವಾಗ ನಾನು ಎಲ್ಲನೂ ಕೂಡ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡ್ರೆ ರುಚಿ ಬರುತ್ತೆ. ಈ ಆ ಭಾಜಿ ಎಷ್ಟು ಸೂಪರಾಗಿರುತ್ತೆ ಗೊತ್ತಾ ವೀಕ್ಷಕರೇ. ಒಂದು ಸರ್ತಿ ಮಾಡಿಕೊಂಡ್ರೆ ಚಪಾತಿ ಆಗಲಿ ಎಣ್ಣೆ ಆಗಲಿ ಅದಕ್ಕೂ ಕೂಡ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ನೋಡಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಇದಕ್ಕೆ ನಾನು ಟೊಮೊಟೊ ಹಣ್ಣು ಕಟ್ ಮಾಡಿರೋಂಥ ಟೊಮೊಟೊ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಎರಡೆರಡು ಟೊಮೊಟೊ ಹಣ್ಣು ತೊಗೊಂಡಿರೋದು. ಇದು ನಾಟಿ ಟೊಮೊಟೊ ಹಣ್ಣು, ಯಾಕಂದರೆ ಹುಳಿ ಜಾಸ್ತಿ ಇರುತ್ತೆ. ಇದಕ್ಕೂ ಜಾಸ್ತಿ ಮಹಾರಾಷ್ಟ್ರದಲ್ಲಿ ಟೊಮೊಟೊ ಹಣ್ಣು ನಾಟಿ ಟೊಮೊಟೊ ಹಣ್ಣೇ ಜಾಸ್ತಿ ಸಿಗೋದು. ಇದು ಹುಳಿ ಹುಳಿ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಅದು ಹಾಕ್ಕೋಬೇಕು. ಇಲ್ಲ ಅಂದರೆ ನೀವು ಸ್ವಲ್ಪ ಹುಳಿ ಹಿಂಡ್ಕೋಬೋದು. ಇವಾಗ ನಾನು ಟೊಮೊಟೊ ಹಣ್ಣು ಹಾಕ್ಕೊಂಡು ಕಲಿಸ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಕೆಂಪು ಖಾರ, ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್ ಕೂಡ ಹಾಕೋಬೋದು. ಇವೆಲ್ಲ ಕೂಡ ಹಾಕಿ ಮತ್ತೊಂದು ಸರ್ತಿ ಎಲ್ಲ ಕೂಡ ಮಿಕ್ಸ್ ಮಾಡಿಕೊಂಡು ಟೊಮೊಟೊ ಹಣ್ಣು ಮೆತ್ತಗೆ ಬೀಳಬೇಕು. ಅಲ್ಲಿವರೆಗೂ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಮೆತ್ತಗಾಗೋವರೆಗೂ ಬಿಡಬೇಕು. ಯಾವಾಗ ಟೊಮೊಟೊ ಹಣ್ಣು ಮೆತ್ತಗಾಗ್ತಾ ಬಂತ ಅಂದಾಗ ನಾನು ತೋರಿಸ್ತೀನಿ, ಯಾವಾಗ ನೀವೇನು ಹಾಕೋಬೇಕಂತ ಹೇಳ್ತೀನಿ.
ಇವಾಗ ಟೊಮೊಟೊ ಹಣ್ಣು ನೋಡ್ತಾ ಇರ್ಬೋದು, ಸ್ವಲ್ಪ ಮೆತ್ತಗೂ ಕೂಡ ಆಗಿದೆ, ಕಲರ್ ಕೂಡ ಚೆನ್ನಾಗಿ ಬಂದಿರೋದು. ಇವಾಗ ಆಲೂ ಹಾಕೊಳ್ಳೋಣ ಬನ್ನಿ. ಆಲೂಗಡ್ಡೆ ನಾನು ಸ್ವಲ್ಪ ಕಟ್ ಮಾಡಿ ತೊಗೊಂಡಿರೋದು ನೋಡಿ, ಕುದಿಸಿರೋಂಥ ಆಲೂಗಡ್ಡೆ ಕಟ್ ಮಾಡಿ ತೊಗೋಬೇಕು, ಸ್ವಲ್ಪ ಮ್ಯಾಶ್ ಮಾಡಿ ತೊಗೋಬೇಕು. ಯಾಕಂದರೆ ಗ್ರೇವಿಗೆ ಟೇಸ್ಟ್ ಚೆನ್ನಾಗಿರುತ್ತೆ ಸ್ವಲ್ಪ ಈ ರೀತಿ ಮಾಡೋದ್ರಿಂದ. ಇವಾಗ ಆಲೂಗಡ್ಡೆ ನಾನು ಮೂರೇ ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ. ಇವೆಲ್ಲ ಕೂಡ ಚೆನ್ನಾಗಿ ಹಾಕ್ಕೊಂಡು ಆಲೂಗಡ್ಡೆ ಎಲ್ಲ ಕೂಡ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನನಗೆ ಗ್ರೇವಿ ಅಲ್ವಾ, ಅದಕ್ಕಾಗಿ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿರೋದು ದೊಡ್ಡ ಗ್ಲಾಸ್ನಿಂದ. ಈಗೆಲ್ಲ ಕೂಡ ಚೆನ್ನಾಗಿ ನೀರು ಹಾಕ್ಕೊಂಡ್ಮೇಲೆ ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬೇಕು. ಇವಾಗ ಏನು ಅಂದರೆ ಆಲೂಗಡ್ಡೆ ಚೆನ್ನಾಗಿ ನಾವು ಕುದಿಸಿರೋಂಥ ಆಲೂಗಡ್ಡೆ ತೊಗೊಂಡಿದ್ದೀವಿ, ಜಾಸ್ತಿ ಹೊತ್ತೇನು ತೊಗೊಳೋದಿಲ್ಲ, ಆದರೂ ಕೂಡ ಎಲ್ಲ ರುಚಿ ಹೀರ್ಕೋಬೇಕಲ್ವ, ಹಾಗಾಗಿ ಕುದಿಯೋಕೆ ಬಿಡಬೇಕಾಗುತ್ತೆ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಉಪ್ಪು, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡಿ. ಎಷ್ಟು ಚೆನ್ನಾಗಿ ಆಲೂಗಡ್ಡೆ ರಸ ಎಲ್ಲ ಹೀರ್ಕೊಳ್ಳುತ್ತೆ ಅಲ್ಲಿವರೆಗೂ ಆಲೂಗಡ್ಡೆ ಕುದಿಸ್ಕೋಬೇಕು. ನಿಮಗೆ ಎಷ್ಟು ತೆಳುವಾಗಿ ಕೂಡ ಮಾಡ್ಕೋಬೋದು, ರೈಸ್ ಜೊತೆಗೆ ಆಗಲಿ ಚಪಾತಿಗಾಗಲಿ ಎಲ್ಲದಕ್ಕೂ ಕೂಡ ಸಾಫ್ ಸೂಪರಾಗಿರುತ್ತೆ. ಇವಾಗ ನೋಡಿ ಕುದ್ದು ಕುದ್ದು ಆಲೂಗಡ್ಡೆ ಕೂಡ ಚೆನ್ನಾಗಿ ರಸ ಎಲ್ಲ ಹೀರ್ಕೊಂಡು ನೋಡ್ತಾ ಇರ್ಬೋದು, ಕಾಣಿಸ್ತಾ ಇರ್ಬೋದು ಆಲೂಗಡ್ಡೆ ಯಾವಾಗ ಎಷ್ಟು ಯಾವ ರೀತಿ ಇತ್ತು, ಇವಾಗ ಕುದ್ದ ಮೇಲೆ ಯಾವ ರೀತಿ ಆಗಿರೋದಂತ. ಇವಾಗ ಇಷ್ಟು ಕುದಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ನಮ್ಮ ಕಡೆ ಸ್ಪೆಷಲ್ ಆಗಿರುವಂಥ ಆಲೂ ಭಾಜಿ ರೆಡಿ ಆಯಿತು. ಇದ್ರ ಜೊತೆಗೆ ಪೂರಿ ಕೂಡ ಸರ್ವ್ ಮಾಡ್ಕೋಬೇಕಲ್ವ, ಹಾಗಾದರೆ ಆಲೂ ಭಾಜಿ ಜೊತೆಗೆ ಪೂರಿ ಕೂಡ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಇಲ್ಲಿ ನಾನು ಪೂರಿ ಹಿಟ್ಟು ಚೆನ್ನಾಗಿ ರೆಸ್ಟ್ ಮಾಡೋದಕ್ಕೆ ಬಿಟ್ಟಿದ್ದೆ, ಚೆನ್ನಾಗಿ ರೆಸ್ಟ್ ಆಯಿತು. ಹಿಟ್ಟು ಕೂಡ ಚೆನ್ನಾಗಿ ಮೆತ್ತಗೆ ನೋಡಿ ಎಷ್ಟು ಚೆನ್ನಾಗಿ ಆಗಿರೋದಂತ. ಇವಾಗ ಬನ್ನಿ ಮತ್ತೆ ಪೂರಿ ಕೂಡ ತಡ ಮಾಡದೆ ಮಾಡ್ಕೊಂಡು ಬರೋಣ. ಇವಾಗ ಪೂರಿ ಮಾಡ್ಕೊಳ್ಳೋದಕ್ಕೆ ಉಳ್ಳೆ ಮಾಡ್ಕೋಬೇಕಲ್ವ, ಹಾಗಾದರೆ ಸ್ವಲ್ಪ ಕೈ ಕೈಗೆ ಎಣ್ಣೆ ಹಚ್ಕೊಂಡು ನೋಡಿ ಇಷ್ಟಿಷ್ಟೇ ಸೈಜಲ್ಲಿ ಪೂರಿ ಮಾಡ್ಕೊಂಡ್ಬಿಡಿ, ಚೆನ್ನಾಗಾಗುತ್ತೆ. ನೀವು ದೊಡ್ಡ ಸೈಜಲ್ಲಿ ಕೂಡ ಮಾಡ್ಕೋಬೋದು, ಜಾಸ್ತಿ ದೊಡ್ಡ ಸೈಜ್ ಇದ್ದರೆ ಪೂರಿ ತಿನ್ನೋದಕ್ಕೆ ಮಜಾ ಬರೋದಿಲ್ಲ. ಹಾಗಾಗಿ ನಾನು ಇಷ್ಟಿಷ್ಟೇ ಸೈಜಲ್ಲಿ ಪೂರಿ ಮಾಡ್ತಾಯಿದ್ದೀನಿ. ಚಪಾತಿ ಉಳೆಯಲ್ಲಿ ಎರಡು ಉಳೆ ಇದ್ದರೆ ಅದು ಪೂರಿ ಸೈಜಷ್ಟು ಉಳೆ ಕರೆಕ್ಟ್ ಆಗುತ್ತೆ. ಇವಾಗ ಪೂರಿ ಲಟ್ಸೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪೂರಿ ಲಟ್ಸೋದಕ್ಕೆ ಒಂದು ಉಳ್ಳೆ ತಗೊಂಡು ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ಕೋಬೇಕು. ಸ್ವಲ್ಪನೇ ಎಣ್ಣೆ ಹಚ್ಚಿ ನಾವು ಲಟ್ಸೋಣ. ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಡ್ವಿ ಅಂದರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ, ಹಾಗಾಗಿ ಸ್ವಲ್ಪ ಎಣ್ಣೆ ಸವರಿ ನಾವು ಈ ರೀತಿ ಲಟ್ಟಿಸ್ಕೋಬೇಕು. ಯಾವಾಗೂ ಕೂಡ ಪೂರಿ ಮಾಡುವಾಗ ಸ್ವಲ್ಪ ಪೂರಿಗೆ ಹಿಟ್ಟು ಹಚ್ಚಬಾರ್ದು, ಎಣ್ಣೆ ಹಚ್ಕೊಂಡೆ ಲಟ್ಟಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಪೂರಿ ಎಣ್ಣೆ ಕೂಡ ಒಂದು ಸ್ವಲ್ಪ ಕೂಡ ಹೀರ್ಕೊಳ್ಳೋದಿಲ್ಲ ನೋಡಿ. ಈಗ ಕಾಣಿಸ್ತಾ ಇರ್ಬೋದು, ಸೈಡಲ್ಲಿ ಮಾತ್ರ ಚೆನ್ನಾಗಿ ಲಟ್ಟಿಸ್ಕೋಬೇಕು. ಒಂದೇ ಸೈಜಲ್ಲಿ ಪೂರಿ ಲಟ್ಟಿಸ್ಕೊಂಡ್ವಿ ಅಂದರೆ ಪೂರಿ ಒಂಥರ ಬಲೂನ್ ಥರ ಉಬ್ಬಿ ಬರುತ್ತೆ ನೋಡಿ, ಆ ರೀತಿ. ಈ ನೋಡಿ ಎಲ್ಲಾನು ಕೂಡ ನಾನು ಪೂರಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಒಂದು ಸರ್ತಿ ನಾವು ಎಣ್ಣೆ ಹಚ್ಕೊಂಡ್ಮಾದ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೋಬೇಕಂತೇನಿಲ್ಲ. ಇವಾಗ ನಾನು ಈ ಕಡೆ ಎಣ್ಣೆ ಕೂಡ ಬಿಸಿಗೆ ಇಟ್ಕೊಂಡಿದ್ದೆ ಸ್ಟವ್ ಮೇಲೆ. ಪೂರಿ ಹಾಕುವಾಗ ಎಣ್ಣೆ ಮಾತ್ರ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಪೂರಿ ಹಾಕೋಬೇಕು. ಯಾಕಂದರೆ ಎಣ್ಣೆ ಎಷ್ಟು ಬಿಸಿ ಇರುತ್ತಲ್ವ ಆವಾಗಲೇ ಪೂರಿ ಮಾತ್ರ ಒಂದು ಬಲೂನ್ ಥರ ಉಬ್ಬಿ ಬರುತ್ತೆ ನೋಡಿ. ಇವಾಗ ಎಣ್ಣೆ ಇನ್ನೂ ಸ್ವಲ್ಪ ಹೊತ್ತು ಬಿಸಿ ಆಗಿದ ಮೇಲೆ ನಾನೀಗ ಈ ರೀತಿ ಪೂರಿ ಹಾಕ್ಕೊಂಡು ಒಂದು ಸ್ಪೂನಿಂದ ಈ ರೀತಿ ಎಣ್ಣೆ ಮೇಲಿಂದ ಹಾಕ್ಕೊಳ್ತಾ ಹೋದರೆ ಈ ಬಲೂನ್ ಥರ ಉಬ್ಬಿ ಬಂದಿರುವಂಥ ಪೂರಿ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇರ್ಬೋದಲ್ವ ನಿಮಗೂ ಕೂಡ. ಹಾಗಿದ್ರೆ ನೀವು ಕೂಡ ಈ ರೀತಿ ಪೂರಿ ಮಾಡ್ಕೊಳ್ಳಿ, ತುಂಬಾ ಬಲೂನ್ ಥರ ಉಬ್ಬಿ ಬರುತ್ತೆ ಪೂರಿ. ಮತ್ತು ಒಂದು ಒಳಗಡೆ ತನಕ ಕೂಡ ಚೆನ್ನಾಗಿ ಬೆಂದಿರಬೇಕು, ಅಲ್ಲಿವರೆಗೂ ಪೂರಿ ಚೆನ್ನಾಗಿ ಬೇಯಿಸ್ಕೋಬೇಕು.
ಇವಾಗ ನೋಡಿ, ಪೂರಿ ಎಣ್ಣೆಯಲ್ಲಿ ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಮೇಲಿಂದ ಎಣ್ಣೆ ಹಾಕೋಬೇಕು. ಇಲ್ಲಾಂದರೆ ಸ್ಪೂನ್ ಈ ರೀತಿ ಮೇಲಿಂದ ಒತ್ತಿದ್ರೆ ಕೂಡ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ ನೋಡಿ. ನೋಡ್ತಾ ಇರ್ಬೋದಲ್ಲ ನಿಮಗೂ ಕೂಡ ಎಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಉಬ್ಬಿ ಬರ್ತಾ ಇರೋದು. ಇನ್ನೊಂದು ಕೂಡ ಪೂರಿ ಹಾಕ್ತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿ ಈ ರೀತಿ ಸ್ಪೂನಿಂದ ಮೇಲಿಂದ ಒತ್ತಿ ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ಬಲೂನ್ ಥರ ಉಬ್ಬಿ ಬರ್ತಾ ಇರುವಂಥ ಪೂರಿ ನೋಡಿ. ಎರಡೂ ಕಡೆ ಒಂದೇ ಸರ್ತಿ ಬೇಯಿಸ್ಬೇಕು, ಮತ್ತೆ ತಿರುವಿ ತಿರುವಿ ಹಾಕಿದ್ರೆ ಪೂರಿ ಚೆನ್ನಾಗಿ ಬರೋದಿಲ್ಲ. ಹಾಗಾದರೆ ನೀವು ಕೂಡ ಈ ರೀತಿ ಪೂರಿ ಮಾಡ್ಕೋಬೋದು. ಇವೆಲ್ಲಾನು ಕೂಡ ಪೂರಿ ಇದೇ ಥರ ಮಾಡಿಕೊಂಡು ನಾನೀಗ ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ. ಬನ್ನಿ, ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡ್ಕೊಂಡಿರೋದು ಸೂಪರಾಗಿ ಟೇಸ್ಟಿಯಾಗಿರುವಂಥ ಮಹಾರಾಷ್ಟ್ರಿಯನ್ ಸೊಲ್ಲಾಪುರ್ ಪೂರಿ ಬಾಜಿ ರೆಡಿ ಆಯಿತು. ಎಲ್ಲರೂ ಕೂಡ ಊರಿಗೆ ಹೋಗಿ ತಿನ್ನೋದಕ್ಕಾಗೋದಲ್ವ, ಹಾಗಿದ್ರೆ ಮನೇಲೇ ಮಾಡಿಕೊಂಡು ಸೊಲ್ಲಾಪುರ್ ಪೂರಿ ಟೇಸ್ಟ್ ನೋಡಿಬಿಡಿ. ಹಾಗಿದ್ರೆ ಈ ವಿಡಿಯೋ ಕೂಡ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನೋಡ್ಕೊಂಡ್ರೆ ಎಲ್ಲರೂ ಕೂಡ ಧನ್ಯವಾದ ಅಂತ ಕೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Thank you for watching.